ತುಲಾ ರಾಶಿಯಲ್ಲಿ ಶನಿಗ್ರಹವು ಶಸ್ತವಾದ ಪರಿಣಾಮಗಳನ್ನು ನೀಡುತ್ತದೆ. ಶನಿಗ್ರಹವು ಸಾಂಪ್ರದಾಯಿಕವಾಗಿ ದೀರ್ಘಕಾಲದ ಪ್ರಯತ್ನ, ಶಿಸ್ತು ಹಾಗೂ ಶ್ರಮದ ಫಲವನ್ನು ನೀಡುತ್ತದೆ. ತುಲಾ ರಾಶಿಯಲ್ಲಿ ಶನಿ ಉಚ್ಚ ರಾಶಿಯಲ್ಲಿ ಇರುವುದರಿಂದ ಅದು ಸಾಮಾನ್ಯವಾಗಿ ಶ್ರೇಷ್ಠ ಫಲಗಳನ್ನು ನೀಡುವ ಸಾಧ್ಯತೆ ಇದೆ. ಶನಿಯ ಫಲಗಳು ತುಲಾ ರಾಶಿಯಲ್ಲಿ. ಮೊದಲನೆಯದಾಗಿ ವೃತ್ತಿ ಜೀವನದಲ್ಲಿ ಯಶಸ್ಸು. ಶನಿ ನಿಧಾನವಾಗಿ ಆದರೆ ಗಟ್ಟಿಯಾಗಿ ಬೆಂಬಲ ನೀಡುತ್ತದೆ. ವೃತ್ತಿ ಜೀವನದಲ್ಲಿ ಉತ್ತಮ ಸಾಧನೆಗಾಗಿ ಈ ಸಮಯ ಸೂಕ್ತವಾಗಿದೆ. ಸಂಬಂಧಗಳ ಸಮತೋಲನ. ತುಲಾ ರಾಶಿಯ ವಿಶೇಷತೆ ಸಮತೋಲನ. ಶನಿಯ ಪ್ರಭಾವವು ಸಂಬಂಧಗಳಲ್ಲಿ ಚಿಂತನೆಯುಳ್ಳ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡಬಹುದು. ಧನ ಸಂಪತ್ತು. ದೀರ್ಘಕಾಲದ ಶ್ರಮದಿಂದ ಹಣಕಾಸಿನ ಸುಧಾರಣೆಯಾಗುತ್ತದೆ. ಆಧ್ಯಾತ್ಮಿಕ ಬೆಳವಣಿಗೆ. ಶನಿಯು ಉಚ್ಚ ರಾಶಿಯಲ್ಲಿದ್ದರೆ ಆಧ್ಯಾತ್ಮಿಕ ಬೆಳವಣಿಗೆಯು ತುಂಬ ಉನ್ನತ ಮಟ್ಟದಲ್ಲಿ ಇರುತ್ತದೆ. ಆತ್ಮವಿಶ್ವಾಸದಲ್ಲಿ ಏರಿಕೆ. ಶನಿಯು ತನ್ನ ಉಚ್ಚ ಡಿಗ್ರಿಯಲ್ಲಿದ್ದರೆ ಆ ಜಾತಕನಿಗೆ ಆತ್ಮವಿಶ್ವಾಸವು ಉನ್ನತ ಮಟ್ಟದಲ್ಲಿ ಇರುತ್ತದೆ. ಶನಿಯ ನಕಾರಾತ್ಮಕ ಫಲಗಳು ಎಂದರೆ ಶನಿ ಯಾವಾಗಲೂ ಮಂದಗತಿಯನ್ನು ಹೊಂದಿರುತ್ತಾನೆ, ವಿಳಂಬ ನೀತಿಯನ್ನು ಅನುಸರಿಸುತ್ತಾನೆ, ತಾತ್ಕಾಲಿಕ ವಿಳಂಬ ಆಗಿರುತ್ತದೆ, ತಾತ್ಕಾಲಿಕ ತೊಂದರೆಗಳನ್ನು ಕೊಡುತ್ತದೆ, ಆರ್ಥಿಕ ಒತ್ತಡವನ್ನು ಸೃಷ್ಟಿಸಿ ಅದನ್ನು ನಿಧಾನವಾಗಿ ನಿವಾರಣೆ ಮಾಡುತ್ತಾನೆ, ಆರೋಗ್ಯ ಸಮಸ್ಯೆಗಳನ್ನು ನೀಡುತ್ತಾನೆ. ಅದು ಆರೋಗ್ಯ ಸಮಸ್ಯೆಗಳು ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳಾಗಿರುತ್ತವೆ. ಶನಿಯು ಶ್ರಮ ಮತ್ತು ಶಿಸ್ತು ಪಾಲನೆಯನ್ನು ಬೇಡುತ್ತಾನೆ. ಶನಿಗೆ ಯಾವಾಗಲೂ ನಾವು ಯಾವುದೇ ಕೆಲಸವನ್ನು ಮಾಡಿದರೂ ಸಹ ಸಮಯ ಪಾಲನೆಯನ್ನು ಮಾಡಬೇಕು ಮತ್ತು ಶಿಸ್ತುಬದ್ಧವಾಗಿ ನಡೆದುಕೊಳ್ಳಬೇಕು. ಇದು ಶನಿಗ್ರಹಕ್ಕೆ ಪ್ರಿಯವಾದ ಅನುಸರಣೆಯಾಗಿದೆ.